SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ನಾನು ರಾಜಾಜಿನಗರದ ಅವೇಕ್ ಬಂದಿದ್ದೀನಿ. ಅವೇಕ್ನಲ್ಲಿ ಇಲ್ಲಿ ಒಂದು ಅವೇಕ್ ಬಜಾರ್ ಅಂತ ಹೇಳಿ ಇವತ್ತು ಮಾಡಿದ್ದಾರೆ. ಇದು ಕರಕುಶಲ ವಸ್ತುಗಳನ್ನ ನೀವು ನೋಡ್ತಾ ಇದ್ದೀರಾ. ಈ ಇದನ್ನ ಆ, ಏನ್ ಬೊಂಬೆ ಅಂತಾರೆ ಮೇಡಮ್? ವೈರ್ ಡಾಲ್ ಅಂತ ಹೇಳ್ತಾರೆ ಅಥವಾ ಬೈಂಡಿಂಗ್ ಡಾಲ್ ಅಂತ ಹೇಳ್ತಾರೆ. ಈ ಬೈಂಡಿಂಗ್ ಡಾಲ್ ಅಥವಾ ಬಟ್ಟೆ ಬೊಂಬೆ ಅಂತ ಹೇಳ್ತಾರೆ ಹೇಳ್ತಾರೆ. ಕರಕುಶಲ ವಸ್ತುಗಳಿಗೆ ಆ ಮಾರ್ಕೆಟ್ ಈಗಲೂ ಇದೆ, ಆದ್ರೆ ಅದಕ್ಕೆ ಸರ್ಕಾರ ಚೆನ್ನಾಗಿ ಸಪೋರ್ಟ್ ಮಾಡ್ಬೇಕು. ನಾನು ಇದೇ ಡಾಲನ್ನ ನಮ್ಮ ಕಾವೇರಿ ಎಂಪೋರಿಯಂನಲ್ಲಿ ಕೇಳ್ದೆ, ದೇಶೀಯವಾಗಿ ಸಿಗುವಂತಹ ಬೊಂಬೆಗಳಿಲ್ವಾ ಅಂತ ಹೇಳಿದಾಗ ಸಿಗ್ತಾ ಇಲ್ಲ, ಬರ್ತಾ ಇಲ್ಲ ಅಂದ್ರು. ಆದ್ರೆ ಅಂತಹ ಬೊಂಬೆಗಳನ್ನ ಮಾಡುವಂತಹ ಕುಶಲಕರ್ಮಿಗಳು ಇನ್ನೂ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ಗೌರಮ್ಮ ಆರ್ ಅಂತ.
ಗೌರಮ್ಮ ಅವರೇ, ಇದು ಈ ಆ, ಈ ವೈರ್ ಬೊಂಬೆಯನ್ನ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ, ಹೇಗೆ ಕಲ್ತ್ರಿ, ಅದ್ರ ಹಿನ್ನೆಲೆ ಹೇಳಿ.
ನಾನು ಮೂವತ್ತೈದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಇದು ಬಂದು ಚನ್ನಪಟ್ಟಣದಿಂದ ಬರುತ್ತೆ, ವುಡ್ಡೆಲ್ಲ ಚನ್ನಪಟ್ಟಣದಿಂದ ಬರುತ್ತೆ. ಆಮೇಲೆ ನಾನೇ ಕಣ್ಣು ಮೂಗೆಲ್ಲ ನಾನೇ ಬರೆಯೋದು, ಫುಲ್ಲು ಪ್ರಿಪ್ರೇಷನ್ ಎಲ್ಲ ನಾನೇ ಮಾಡೋದು. ಒಂದು ನಾಲ್ಕು ಜನ ಹುಡುಗೀರಿದ್ದಾರೆ ಕೆಲಸ ಮಾಡೋದಕ್ಕೆ, ಅವರು ಅವರನ್ನು ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀನಿ ಮೇಡಮ್.
ನೀವು ಇದನ್ನ ಎಲ್ಲೆಲ್ಲಿಗೆ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೀರಾ?
ಚನ್ನಪಟ್ಟಣ ಅವರು ತೊಗೊಳ್ತಾರೆ, ಆಮೇಲೆ ಜಯನಗರದಲ್ಲಿ ತೊಗೊಳ್ತಾರೆ, ಆ ಥರ ಈವೆಂಟ್ ಅವ್ರು ತೊಗೊಳ್ತಾರೆ, ಮದುವೆ ಈವೆಂಟ್ ಅವರೆಲ್ಲ ತೊಗೊಳ್ತಾರೆ. ಆ ಥರ ತುಂಬ ಜನ ತೊಗೊಳ್ತಾರೆ, ಆರ್ಡ್ರೆಲ್ಲ ಕೊಡ್ತಾರೆ.
ಯಾವಾಗ್ಲೂ ಆರ್ಡರ್ ಇರುತ್ತಾ?
ಯಾವಾಗಲೂ ಆರ್ಡ್ರ್ ಇರುತ್ತೆ ಮೇಡಮ್, ಆರ್ಡ್ರ್ ಇರುತ್ತೆ ನಮಗೆ.
ಮುನ್ನೂರ ಅರವತ್ತೈದು ದಿನನೂ ಕೆಲಸ ಮಾಡ್ತೀರಾ?
ಮಾಡ್ತಾ ಇರ್ತೀವಿ ಮೇಡಮ್. ಅಷ್ಟು ದಿನ ವ್ಯಾಪಾರ ಇಲ್ಲದೇ ಇದ್ದರೂ ಮಾಡಿ ಇಟ್ಕೊಳ್ತೀವಿ. ದಸರಾ ಟೈಮಲ್ಲೆಲ್ಲ ವ್ಯಾಪಾರ ಆಗುತ್ತೆ ನಮಗೆ, ಅದರಿಂದ ಮಾಡ್ತೀವಿ.
ನೀವು ಎಷ್ಟು ಜನ ಕೆಲಸ ಕಲ್ಸಿದ್ರೆ, ನೀವೆಲ್ಲಿ ಕೆಲಸ ಕಲ್ತ್ರಿ, ನಿಮ್ಮ ಶಿಕ್ಷಣ ಏನು?
ನಾನು ಓದಿಲ್ಲ, ವಿದ್ಯಾಭ್ಯಾಸ ಇಲ್ಲ. ನಾನೊಂದು ಹಳ್ಳಿಯಿಂದ ಬಂದವಳು. ಪಾರ್ವತಿ ನರ್ಸು ಅಂತ ರಾಜಾಜಿನಗರ ಈಸ್ಟ್ ವೆಸ್ಟ್ ಸುಬ್ರಹ್ಮಣ್ಯ ನಗರದಲ್ಲಿ ಇದ್ದರು ಅವರು.
ಪುಟ್ಟ ಹುಡುಗಿಯಿಂದ ನಾನು ಕೆಲಸ ಮಾಡ್ತಾಯಿದ್ದೆ. ಒಂದು ಒಂದು ಹದಿನೈದು ಇಪ್ಪತ್ತು ಕೆಲಸ ಮಾಡಿದೆ. ಆಮೇಲೆ ಅವರು ಇಲ್ಲ ಇವಾಗ. ಆಮೇಲೆ ನಾನೇ ಸ್ಟಾರ್ಟ್ ಮಾಡಿ ಪ್ರತಿಯೊಂದು ನನಗೆ ಕಲಿಸಿದ್ರು ಅವರು. ಅದರಿಂದ ನಾನು ಕೆಲಸ ಮಾಡಿ ಮತ್ತೆ ನಾನೇ ಸ್ಟಾರ್ಟ್ ಮಾಡಿಕೊಂಡು ಇವಾಗ ಎಲ್ಲ ಕಡೆನೂ ಕೊಡ್ತೀನಿ. ಈವೆಂಟ್ ಮಾಡೋರಿಗೆ, ಶೋರೂಮ್ ಅವ್ರಿಗೆ, ಚನ್ನಪಟ್ಟಣ ಅವರಿಗೆ, ಆ ಥರ. ಚೆನ್ನೈಯಲ್ಲೊಬ್ಬರು ಕೆಲ್ ಇದನ್ನು ಗೀತಾ ಮೇಡಮ್ ಅಂತ ಇದ್ದಾರೆ, ಅವರು ನನ್ನ ಕಡೆಯಿಂದ ತೊಗೊಂಡು ಅವರು ಪೂಂಬಾರ್ಗೆಲ್ಲ ಎಕ್ಸಿ ಇದಕ್ಕೆಲ್ಲ ಕೊಡ್ತಾರಂತೆ ಶೋರೂಮ್ಗೆ, ಗೊತ್ತಿಲ್ಲ, ನಾನು ಆರ್ಡ್ರ್ ಕೊಡ್ತೀನಿ ಅವ್ರಿಗೆ, ಕೆಲಸ ಮಾಡ್ತೀನಿ.
ಸರ್ಕಾರದಿಂದ ನಿಮ್ಗೆ ಏನ್ ಸಪೋರ್ಟ್ ಸಿಕ್ಕಿದೆ? ಏನಾದ್ರು ಈಗ ನೀವು ವುಡ್ ತಗೋತೀರಾ, ಅದಕ್ಕೆ ಸಬ್ಸಿಡಿ, ಅಥವಾ ಈಗ ಕಾವೇರಿ ಎಂಪೋರಿಯಂ ಇದೆ, ಅದ್ರಲ್ಲಿ ತಗೊಳ್ಳೋದು, ನಿಮ್ಗೆ ಸಪೋರ್ಟಿಂಗ್ ಏನಾದ್ರು ಲೋನ್ ಕೊಡೋದು ಏನಾದ್ರು ನಡೆದಿದ್ಯಾ?
ಇಲ್ಲ ಮೇಡಮ್, ಆ ಥರ ಎಲ್ಲ ನನಗೆ ವಿದ್ಯಾಭ್ಯಾಸ ಇಲ್ಲದೆ ಇರೋದ್ರಿಂದ ಅದೆಲ್ಲ ನನ್ ತ ಗೊತ್ತಿಲ್ಲ ನನಗೆ. ಡಿ ಸಿ ಎಚ್ಚಿಂದ ನಮಗೆ ಒಂದು ಆರ್ಟಿಜನ್ ಕಾರ್ಡ್ ಕೊಟ್ಟಿದ್ದಾರೆ. M S M E card ಮಾಡಿಸ್ಕೊಂಡಿದ್ದೀನಿ, ನಾನು ಆರ್ಟಿಜನ್ ಕಾರ್ಡು ಮಾಡಿಸ್ಕೊಂಡಿದ್ದೀನಿ. ಅವರು ಸೆಂಟ್ರಲ್ ಗೌರ್ಮೆಂಟಿಂದ ಈ ಥರ ಎಕ್ಸಿಬಿಷನ್ ಎಲ್ಲ ಕೊಡ್ತಾರೆ ಡಿ ಸಿ ಎಚ್ಚಿಂದ. ಅವರು ಎಲ್ಪ್ ಮಾಡಿದ್ದಾರೆ. ಅಂದರೆ ಒಂದು ದಿನಕ್ಕೆ ಸ್ಟಾಲ್ಗೆ ಎಂಟುನೂರು ರೂಪಾಯಿ ಕೊಡ್ತಾರೆ ನಮಗೆ, ಕರೀತಾರೆ. ಇವಾಗ ತುಮಕೂರಲ್ಲಿ ಹದಿನೈದು ದಿವಸ ಇದೆ ಎಕ್ಸಿಬಿಷನು, ಆ ಥರ ಎಲ್ಲ ಕರೀತಾರೆ. ಆ ಥರ ನಾನು ಸರ್ಕಾರದಿಂದ ಸಹಾಯ ತಗೋ ಸಹಾಯ ತೊಗೊಂಡಿದ್ದೀನಿ ಅಂದರೆ ಅದೇ ಎಕ್ಸಿಬಿಷನ್ಗೆ ನಮಗೆ ಕೊಡ್ತಾರೆ ಅಷ್ಟೇ, ಅದನ್ನು ಮಾತ್ರ ನಾನು ತೊಗೊಂಡಿದ್ದೀನಿ. ಮತ್ತು ಯಾವುದೇ ರೀತಿ ಲೋನ್ ಆಗಲಿ ಅದೆಲ್ಲ ತೊಗೊಂಡಿಲ್ಲ ಮೇಡಮ್.
ಈಗ ಇದನ್ನ ಯಾರೋ ನಿಮ್ಗೆ ಪುಣ್ಯಾತ್ಮರು ಅವ್ರು ಅವ್ರು ಕಲ್ತಿದ್ದನ್ನ ನಿಮಗೆ ಕಲಿಸಿ ಹೋಗಿದ್ದಾರೆ. ಈಗ ನಿಮ್ ಕೈಯಲ್ಲಿ ಇದು ಒಂದು ಕರಕುಶಲ ಕಲೆ ಕಲೆ ಇದು, ಇದನ್ನ ದೊಡ್ಡದಾಗಿ ಬೆಳೆಸ್ಬೇಕು, ಆ ತರ ಏನಾದ್ರು ಪ್ಲಾನ್ ಹಾಕೊಂಡಿದ್ದೀರಾ, ಶೋರೂಮ್ ಮಾಡ್ಬೇಕು ಅಂತ?
ಶೋರೂಮ್ ಮಾಡಬೇಕು ಅನ್ನೋದೇನಿಲ್ಲ ಮೇಡಮ್. ಒಂದು ನಾಲ್ಕು ಒಂದು ಒಂದು ಏಳೆಂಟು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ ನಾನು, ಕೊಟ್ಟಿದ್ದೀನಿ ಆಲ್ರೆಡಿ ಕೊಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆದರೆ ಹೆಣ್ಮಕ್ಳಿಗೆ ಸ್ವಲ್ಪ ಎಲ್ಪ್ ಆಗಲಿ ಅನ್ನೋದು ನನ್ನ ಆಸೆ.
ಈ ಗ್ರಾಮೀಣ ಭಾಗದಲ್ಲಿ ನೀವು ಓಡಾಡ್ ನೀವು ಹಳ್ಳಿಯವರು ಅಂತ ಹೇಳಿದ್ರಿ, ಯಾವ ಗ್ರಾಮದಿಂದ ಬಂದಿದ್ದೀರಾ? ಆ ಗ್ರಾಮದಲ್ಲಿ ಇಂಥದನ್ನ ತಲುಪಿಸೋ ಪ್ರಯತ್ನ ಮಾಡಿದ್ದೀರಾ?
ಇಲ್ಲ ಮೇಡಮ್, ಅಲ್ಲಿ ನಮ್ಮ ತಂದೆ ತಾಯಿ ಇರೋವಾಗ ಇದ್ವಿ ನಾವು. ಅವರು ಎಲ್ಲ ಅಣ್ಣಂದಿರು ಮಾರ್ಕೊಂಡ್ಬಿಟ್ರು. ಆಮೇಲೆ ನಾನು ಬೆಂಗಳೂರಿಗೆ ಬಂದವಳು. ಇಲ್ಲಿಂದ ದೊಡ್ಡಬಳ್ಳಾಪುರದ ಹತ್ರ ದೊಡ್ಡಬೆಳಂಗ್ಲ ಅಂತೇಳಿ, ಅಲ್ಲಿ ಆದ್ರಿಪುರ ಅಂತ ನಮ್ಮೂರ ಹೆಸರು, ಅಲ್ಲಿ ಹುಟ್ಟಿದವಳು ನಾನು. ಅಲ್ಲಿಂದ ಬೆಂಗಳೂರಿಗೆ ಬಂದಿದ್ದು ರಾಜಾಜಿನಗರ ಸುಬ್ರಹ್ಮಣ್ಯ ನಗರದಲ್ಲಿ ಪಾರ್ವತಿ ನರ್ಸು ಅನ್ನೋರ ಮನೆಗೆ ಒಂದು ಮನೆ ಕೆಲಸಕ್ಕೋಗಿ ಬಂದಿದ್ದೀನಿ ನಾನು. ಮನೆ ಕೆಲಸ ಮಾಡ್ತಾ ಮಾಡ್ತಾ ಇದನ್ನು ಮುಂದುವರ್ಸ್ಕೊಂಡಿದ್ದೀನಿ. ಎಲ್ಲ ಕಲಿಸಿದ್ರು ಅವರು, ಚಿಕ್ಕವಳು ಅಂತ ಹೇಳಿ ಪ್ರತಿಯೊಂದು ನನಗೆ ಕಲಿಸಿ ಮುಂದುವರಿಸಿ ಈ ಪೊಸಿಷನಲ್ಲಿ ನಾನು ಇದೆಲ್ಲ ಮಾಡ್ತಾಯಿದ್ದೀನಿ ಅಂದರೆ ಅವ್ರ ಸಹಕಾರದಿಂದನೇ ಮಾಡಿದ್ದೀನಿ.
ಅಂದ್ರೆ ಯಾರು ಏನ್ ಬೇಕಾದ್ರೂ ಮಾಡ್ಬೋದು. ನೀವೇ ಹೇಳಿದ್ರಿ, ನಾನು ಶಿಕ್ಷಣ ಕಲ್ತಿಲ್ಲ, ಒಂದು ಸಹಾಯಕಿಯಾಗಿ ಕೆಲ್ಸಕ್ಕೆ ಹೋದೆ, ಇವತ್ತು ನನ್ನ ಜೀವನ ರೂಪಿಸ್ಕೊಳ್ಳೋದ್ರ ಜೊತೆಗೆ ನಾಲ್ಕು ಜನ ಕೆಲಸ ಕೊಟ್ಟಿದ್ದೀನಿ ಅಂತ. ಈಗ ಇದನ್ನ ಮುಂದೆ ನಿಮ್ ಮಕ್ಳಿಗೆಲ್ಲ ಕಲಿಸ್ತಾ ಇದ್ದೀರಾ?
ಮಕ್ಕಳಿಗೆಲ್ಲ ಕಲಿಸಿಲ್ಲ ಮೇಡಮ್, ಒಬ್ಬಳೇ ಮಗಳು ನನಗೆ, ಅವಳು ಓದಿದ್ದಾಳೆ, ಬೇರೆ ಮನೆಗೆ ಮದುವೆ ಮಾಡ್ಕೊಟ್ಟು.
ಯಾಕಂದ್ರೆ ಮುಂದೆ ಇದೊಂದು ಉದ್ಯಮ ಮಾಡ್ಕೋಬೋದಲ್ಲ,
ಉದ್ಯಮ ಮಾಡ್ಕೊಳೋದಕ್ಕೆ ನನ್ನ ಜೊತೆನಲ್ಲಿ ಕೆಲಸ ಮಾಡೋರೇ ಮಾಡಲಿ ಮೇಡಮ್, ನನ್ನ ಜೊತೆನಲ್ಲಿ ಕೆಲಸ ಮಾಡ್ತಾರಲ್ಲ, ಏನೂ ಇಲ್ಲ ಮೇಡಮ್, ಬೇರೆ ಮಕ್ಕಳು ಬೆಳೀಲಿ ಅನ್ನೋದು ನಮ್ಮ ಆಸೆ.
ನಮ್ಮ ಮಗಳೇ ಏನು ಬೇಕಂತ ಇಲ್ಲ.
ಓಕೆ, ನಾನು ಹೆಂಗೆ ಕಷ್ಟದಿಂದ ಬಂದು ನನ್ನ ಹತ್ರ ಕೆಲಸ ಮಾಡೋರು ಅದೇ ಥರ ಕಷ್ಟದಲ್ಲಿದ್ದಾರೆ. ಅವ್ರಿಗೆ ನಾನೊಂದಿಷ್ಟು ಗ ಮ ಉದ್ಯೋಗ ಕೊಟ್ಟು ಕೆಲಸ ಮಾಡಿಸ್ಕೊತಾ ಇದ್ದೀನಿ ನಾನು. ಅದರಿಂದ ಅವರೇ ಚೆನ್ನಾಗಿರಲಿ ಅನ್ನೋದು ನನ್ನ ಆಸೆ.
ಇದಕ್ಕೆ ನೀವು ಥೀಮ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೀವು ಶಿಕ್ಷಣ ನಾನು ಪಡೆದಿಲ್ಲ ಅಂದ್ರೆ ಇದು ಬಹಳ ಇದು ಒಂದು ಕಲಾತ್ಮಕ ಶಿಕ್ಷಣ ಇದೆ. ಇಲ್ಲಿ ಇಲ್ಲಿ ಥೀಮ್ ಹೆಂಗ್ ಆಯ್ಕೆ ಮಾಡ್ಕೊಳ್ತೀರಾ, ಇದಕ್ಕೆ ವಸ್ತುಗಳನ್ನೆಲ್ಲ ಹೆಂಗ್ ಜೋಡಿಸ್ತೀರಾ, ಇದೊಂದು ಈ ಈ ಕಲೆನ ಹೇಗೆ ರೂಢಿಸ್ಕೊಂಡಿದ್ದೀರಾ ಅನ್ನೋದು.
ಈ ಕಲೆ ನನಗೆ ಮೇಡಮ್, ಇದು ಅವರಿಂದನೇ ಈ ಕಲೆ ಬಂದಿದ್ದೆ, ಅವರಿಂದನೇ. ಅವರೇ ನನಗೆ ತಾಯಿ, ತಾಯಿನ ಅಮ್ಮ ಅನ್ಲೇ ಇಲ್ಲ, ಅವ್ರನ್ನೇ ಜಾಸ್ತಿ ಅಮ್ಮ ಅಂದಿದ್ದು. ಅವರಿಂದನೇ ರೂಢಿಸ್ಕೊಂಡು ಬಂದಿದ್ದೀನಿ. ಪ್ರತಿಯೊಂದು ವಸ್ತು ನನಗೆ ಎಲ್ಲಿ ಸಿಗುತ್ತೆ, ಎಲ್ಲಿ ತೊಗೊಬೇಕು, ಕಣ್ಣು ಮೂಗು ಎಲ್ಲ ಹೆಂಗೆ ಡ್ರಾಯ್ ಮಾ ಡ್ರಾಯಿಂಗ್ ಮಾಡಬೇಕೆಲ್ಲ ಪ್ರತಿಯೊಂದು ನಾನೇ ಮಾಡ್ತೀನಿ. ನನ್ನ ಕೆಲಸದವ್ರು ಮಾಡಿಕೊಡ್ತಾರೆ. ಅದರಿಂದ ನಾನು ರೂಢಿಸ್ಕೊಂಡಿದ್ದೀನಿ ಮೇಡಮ್ ಇದರಿಂದನೇ.
ಇದು ಥೀಮ್ ಈಗ ಇದರಲ್ಲಿ ಪುರಾಣ ಇರುತ್ತೆ, ಹಿಂದೂ ಹಿಂದೂ ಧಾರ್ಮಿಕ ವಿಚಾರಗಳಿರ್ತವೆ. ಇದನ್ನ ಈಗ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಅದನ್ನ ಇಟ್ಕೊಂಡು ನೀವು ಮಾಡ್ತೀರಾ ಹೇಗೆ ಅದು?
ಹಂಗಿಲ್ಲ ಮೇಡಮ್, ಇವಾಗ ನಾನು ಮೂ ನಲ್ವತ್ತು ವರ್ಷ ಮೇಡಮ್, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕರ್ನಾಟಕ ಭವನ ಶಿವಮೊಗ್ಗದಲ್ಲಿ ನಾನು ಟ್ರೈನ್ ಮಾಡಿದ್ದೀನಿ. ಅಂದರೆ ಗೌರ್ಮೆಂಟಿಂದ ಕರೆದಿದ್ದಾರೆ, ಅಲ್ಲಿ ಟ್ರೈನಿಂಗ್ ಮಾಡಿದ್ದೀನಿ ನಾನು. ಅದರಿಂದ ಇದರಲ್ಲಿ ಮ ವಿದ್ಯಾಭ್ಯಾಸಕ್ಕಿಂತ ಜಾಸ್ತಿ ನನಗೆ ಇದು ಕಲೆನಲ್ಲಿ ಗೊತ್ತಿದೆ ಮೇಡಮ್. ನೀವೊಂದು ಏನಾದರೂ ತೋರಿಸಿದ್ರೆ ಇದನ್ನು, ಇದು ಬಂದು ಕೂಚಿಪುಡಿ ಮೇಡಮ್, ಹ್ಞೂ ಕೇರಳ, ಓಕೆ, ಮಣಿಪುರ, ಮಣಿಪುರ ದೇಶದ ಡ್ಯಾನ್ಸರ್ ಮೇಡಮ್ ಇವಳು.
ಇದೇನ್ ಹೇಳುತ್ತೆ ಇದು?
ಆ ಥರ ನೀವು ಏನೇ ಒಂದು ಕೇಳಿದ್ರು ಕೂಡ ನೋಡಿ, ಅದು ಬಂದು ಡ್ಯಾನ್ಸರು, ಭರತನಾಟ್ಯ,
ಇಡೀ ಭಾರತೀಯ ಕಲೆ
ಭಾರತೀಯ ಕಲೆನೇ ಏನು ದೇವ್ರ ಕಲೆ ಕೂಡ ನಾನು ಕೈಯಲ್ಲೇ ಇದನ್ನು ಮಾಡಿದ್ದೀನಿ ನೋಡಿ ಮೇಡಮ್. ಇಲ್ಲಿ ಮೀರಾ, ಕೃಷ್ಣ, ಆ ಥರ ನನಗೆ ಏನು ಮಾಡಬೇಕು ಅನ್ಸುತ್ತೋ ನನಗೆ ಗೊತ್ತಾಗುತ್ತೆ.
ಇದ್ರಲ್ಲಿ ನಿಮ್ ಇಮ್ಯಾಜಿನೇಷನ್ ತುಂಬಾ ಬೇಕಾಗುತ್ತೆ
ನನಗೆ ಇಮ್ಯಾಜಿನ್ನೇ ಬೇಕಾಗಿಲ್ಲ ಮೇಡಮ್. ನನಗೆ ಕ ಕಲೆನಲ್ಲಿ ನನಗೆ ಏನು ಮಾಡಬೇಕು ಅನ್ಸುತ್ತೋ ಪ್ರತಿಯೊಂದು ಇದರಲ್ಲಿ ಮಾಡೋದು ನನಗೆ ಗೊತ್ತಿದೆ.
ನೋಡಿ. ರಿಯಲ್ ಗಂಡು,
ಈಶ್ವರ ಮಾಡಬೇಕಾ, ಈಶ್ವರ ಮಾಡ್ತೀನಿ, ಆ ಥರ.
ರಿಯಲ್ ವಧುವರನ ಸೃಷ್ಟಿಸ್ತಿದ್ದೀರಾ.
ಹಾಂ ರೀ, ಹಾಂ ಮಾಡ್ತೀರಿ.
ನೀವು ಎಷ್ಟು ಒಂದು ಹೆಣ್ಮಕ್ಳು ಮದುವೆಲಿ ಆಸಕ್ತಿಯಿಂದ ಡ್ರೆಸ್ ಮಾಡ್ತಾರ.
ಖಂಡಿತ ಮೇಡಮ್, ಮಾಡಿದ್ದೀನಿ ಮಾಡಿದ್ದೀನಿ. ಇದು ಯಾರು ಹೇಳ್ಕೊಟ್ಟಿದ್ದಲ್ಲ ಮೇಡಮ್, ನನಗೆ ಸ್ವಂತವಾಗಿ ಬಂದಿದೆ. ಅಲ್ಲಿ ನಾನು ಕಲಿತೆ, ಓಕೆ, ಅಲ್ಲೊಂದು ಹದಿನೈದು ವರ್ಷ ಕೆಲಸ ಮಾಡಿದೆ ನಾನು, ಕಲಿತೆ. ಆದರೆ ಇದನ್ನು ನನ್ನ ತಲೆಯೊಳಗೆ ಬರುತ್ತೆ ಮೇಡಮ್. ಇದನ್ನು ಡ್ಯಾನ್ಸರ್ ಮಾಡ್ಬೇಕಂದ್ರೆ ಡ್ಯಾನ್ಸರ್ ಮಾಡ್ತೀನಿ, ಈಶ್ವರ ಮಾಡಬೇಕಾ, ಪಾರ್ವತಿ ಮಾಡಬೇಕಾ, ವಿಷ್ಣು ಮಾಡಬೇಕಾ, ವರಹ ಮಾಡಬೇಕಾ, ಬ್ರಹ್ಮ ಮಾಡಿ ಬ್ರಹ್ಮ ನೋಡಿ ಮೇಡಮ್, ಬ್ರಹ್ಮನ್ ಮಾಡಿದ್ದೀನಿ. ಹೀಗೆ ಪ್ರತಿಯೊಂದು ಇದೆಲ್ಲ ನಿನ್ನೆ ನಾನು ನೈಟ್ ಮಾಡ್ಕೊಂಡು ಬಂದಿರೋದು ಎಕ್ಸಿಬಿಷನ್ಗೋಸ್ಕರ ಪ್ರಿಪೇರ್.
ಒಂದು ಬೊಂಬೆ ಮಾಡಕ್ ಎಷ್ಟು ದಿವಸ ತಗೋತೀರಾ?
ದಿನಗಳೇನು ಬೇಕಾಗಿಲ್ಲ ಮೇಡಮ್, ಒಂದು ಅವರ್ ಕೊಟ್ಟರೆ ನಾನು ಇದನ್ನು ಫಿನಿಶ್ ಮಾಡ್ತೀನಿ. ಆ ಥರ
ಅಂದ್ರೆ ತುಂಬಾ ಡಿಮ್ಯಾಂಡ್ ಇದೆ ಈಗ, ವಿದೇಶದಿಂದ ಬರೋರೆಲ್ಲ ತಗೊಂಡು ಹೋಗ್ತಾರೆ.
ಡಿಮ್ಯಾಂಡ್ ಇದೆ ಮೇಡಮ್. ವಿದೇಶದಿಂದ ಬರೋರು ಇಷ್ಟಪಡ್ತಾರೆ ಮೇಡಮ್. ಇಲ್ಲಿಂದ ಇವಾಗ ಯಾರಾದರೂ ಅಲ್ಲಿ ಕಾಂಟ್ಯಾಕ್ಟ್ ಇದ್ದರೆ ಇಲ್ಲಿನ ಕಲ್ಚರ್ನ ಅಲ್ಲಿಗೆ ಇಷ್ಟಪಟ್ಟು ತೊಗೊಂಡಿರೋದನ್ನ ನಾನು ನೋಡಿದ್ದೀನಿ. ತುಂಬ ಜನ ತಗೊಂಡು ಅಲ್ಲಿಗೆ ಕಳಿಸಿದ್ದಾರೆ.
ಈಗ ನಿಮ್ಮ ಬೊಂಬೆಗಳು ಎಲ್ಲೆಲ್ಲಿ ಸೇಲ್ ಆಗ್ತವೆ? ಈಗ ಎಕ್ಸಿಬಿಷನ್ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಸೇಲ್ ಆಗುತ್ತೆ, ಚೆನ್ನೈ ಕಳಿಸ್ತೀರಾ?
ಹೌದು, ಚೆನ್ನೈ ಕಳಿಸ್ತೀನಿ. ಮತ್ತು ಇವಾಗ ತುಮಕೂರಲ್ಲಿ ಎಕ್ಸಿಬಿಷನ್ ಇದೆ, ಕಮಲಮ್ಮನ ಗುಂಡಿನಲ್ಲಿ ಇವಾಗ ಹದಿನೈದು ದಿವಸ ಕೊಟ್ಟಿದ್ರು ನಮಗೆ, ಡಿ ಸಿ ಎಚ್ಚಿಂದ ಕೊಟ್ಟಿದ್ರು. ಅದರಿಂದ ನನಗೆ ಎಲ್ಲ ಕಡೆನೂ ಇದನ್ನ ಬೇಡಿಕೆ ಇದೆ ಮೇಡಮ್. ಮಾಡ್ತೀನಿ ಕೆಲಸನ,
ಯಾರಾದ್ರೂ ಆಸಕ್ತಿಯಿಂದ ನಿಮ್ಮ ಹತ್ರ ಕಲಿಬೇಕು ಅಂದ್ರೆ ಹೇಳ್ಕೊಡ್ತೀರಾ?
ಖಂಡಿತ ಹೇಳ್ಕೊಡ್ತೀನಿ ಮೇಡಮ್.
ಆ ಥರ ತರಬೇತಿ ಕ್ಲಾಸ್ ಮಾಡ್ತೀರಾ?
ತರಬೇತಿ ಕ್ಲಾಸ್ ಯಾರಾದರೂ ಕೇಳಿದ್ರೆ ಮಾಡ್ತೀನಿ ಮೇಡಮ್. ಯಾರಾದರೂ ಇವಾಗ ನಾವು ಕಲಿಬೇಕು.
ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ನಂಬರ್ ಕೊಡಿ, ಹೇಳಿ ನಮ್ಮ ಚಾನಲ್ಗೆ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ನಂಬರ್ ಹೇಳಿ,
ನ ನನ್ನ number nine three four two zero six four six zero nine, Gowramma R ಅಂತ.
ನಿಮ್ಮ ಹೆಸರನ್ನು ಹೇಳಿ. ನೋಡಿ, ನಮ್ಮ ಕಲೆಯನ್ನ ಉಳಿಸ್ಬೇಕು ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಇವರು ಗೌರಮ್ಮ ಅವರು ತಮ್ಮಲ್ಲಿರುವಂತಹ ತಾವು ಕಲಿತ ಕಲೆಯನ್ನ ಅದನ್ನ ಇವತ್ತು ಜೀವನೋಪಾಯ ಮಾಡ್ಕೊಂಡಿರೋದಲ್ಲದೆ ಇದನ್ನ ಮುಂದಿನ ಪೀಳಿಗೆಗೂ ಕರ್ ಕರ್ಕೊಂಡು ಹೋಗುವ ಪ್ರಯತ್ನ ಮಾಡ್ತಿದ್ದಾರೆ. ಹಿಂದಿನ ಒಂದು ಕೈಗಾರಿಕಾ ಸಚಿವರಿದ್ರಲ್ಲ ಮುರುಗೇಶ್ ನಿರಾಣಿ ಹೇಳಿದ್ರು, ಉದ್ಯಮಿಯಾಗು ಉದ್ಯೋಗ ನೀಡು ಅಂತ. ಆದ್ರೆ ಇವ್ರಿಗೆ ಯಾವುದೇ ಬಂಡವಾಳ ಸರ್ಕಾರ ಕೊಟ್ಟಿಲ್ಲ, ಉದ್ಯಮಿ ಆಗಿದ್ದಾರೆ, ಉದ್ಯೋಗವನ್ನ ನೀಡ್ತಾ ಇದ್ದಾರೆ. ಆದ್ರಿಂದ ನೀವು ನಾವು ಮತ್ತೆ ನಮ್ಮ ಹಿಂದಿನ ಕಲ್ಚರ್ ಏನು, ನಮ್ಮ ಹಿಂದಿನ ಗುಡಿ ಕೈಗಾರಿಕೆಗಳು, ಗಾಂಧೀಜಿ ಇದನ್ನೇ ಹೇಳಿದ್ದು, ನಮ್ಮ ಗುಡಿ ಕೈಗಾರಿಕೆಗಳನ್ನ ಉಳಿಸ್ಬೇಕು, ನಮ್ಮ ಸಂಸ್ಕೃತಿಯನ್ನ ಉಳಿಸ್ಬೇಕು, ಅವರು ಜನ ಇದ್ದಲ್ಲೇ ಕೆಲಸ ಕೊಡಬೇಕು ಅಂತ ಹೇಳಿ ಇವತ್ತು ಗೌರಮ್ಮ ಅವರು ತಮ್ಮ ಜೊತೆ ಬಂದವರನ್ನ ಮುಂದಿನ ಪೀಳಿಗೆಗೆ ಈ ಕಲೆಯನ್ನ ಕರ್ಕೊಂಡು ಹೋಗುವ ಪ್ರಯತ್ನ ಮಾಡ್ತಿದ್ದಾರೆ. ಇವ್ರ ನಂಬರ್ ಕೊಟ್ಟಿದ್ದಾರೆ, ನೀವು ಅವ್ರಿಗೆ ಆರ್ಡರ್ ಮಾಡಬಹುದು. ಆರ್ಡರ್ ಮಾಡಿ ನಿಮಗೆ ಬೇಕಾದಷ್ಟು ಬೊಂಬೆ ಹೇಳಿದ್ರೆ ಅವ್ರ ಜೊತೆ ನೀವು ಪ್ರಾಮಾಣಿಕವಾಗಿ ವ್ಯವಹಾರ ಮಾಡಿಸಿ ನಡೆಸಿ ಅವರ ಉದ್ಯಮವನ್ನ ಮತ್ತಷ್ಟು ಬೆಳೆಸ್ಬೋದು. ಕೈ ಜೋಡಿಸಿ. ನಮಸ್ಕಾರ. ನಮಸ್ಕಾರ.